ಪ್ರಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಹಾಗೆ ಕನ್ನಡದ ಪಠ್ಯದಲ್ಲಿರುವಂತಹ ಏಳನೆಯ ಪದ್ಯ ಕುವೆಂಪು ವಿರಚಿತ ಅಖಂಡ ಕರ್ನಾಟಕ ಅನ್ನುವ ಒಂದು ಪದ್ಯದ ಕುರಿತಾಗಿ ಭಾವಾರ್ಥವನ್ನು ನೋಡೋಣ. ಅದಕ್ಕಿಂತ ಮೊದಲು ಕವಿಕೃತಿ ಪರಿಚಯ. ಕವಿ ಕುವೆಂಪು 1904ರಿಂದ 1994. ಕುವೆಂಪು ಕಾವ್ಯನಾಮದಿಂದ ಪ್ರಸಿದ್ಧರಾದಂತಹ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸ್ತಾರೆ. ತೀರ್ಥಹಳ್ಳಿ ಹಾಗೂ ಮೈಸೂರಿನಲ್ಲಿ ಶಿಕ್ಷಣ ಪಡೆದ ಕುವೆಂಪುರವರು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಹಾಗೂ ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸಿದರು. ಭಾರತದ ಶ್ರೇಷ್ಠ ಬರಹಗಾರರಲ್ಲಿ ಒಬ್ಬರಾದಂತಹ ಕುವೆಂಪುರವರು ಭಾವಗೀತೆ, ಕತೆ, ಕಾದಂಬರಿ, ನಾಟಕ, ಮಹಾಕಾವ್ಯ, ಜೀವನ ಚರಿತ್ರೆ, ಆತ್ಮಚರಿತ್ರೆ, ವಿಮರ್ಶೆ, ಮಕ್ಕಳ ಸಾಹಿತ್ಯ, ವೈಚಾರಿಕ ಲೇಖನ ಹೀಗೆ ಎಲ್ಲ ಪ್ರಕಾರಗಳಲ್ಲಿಯೂ ಕೂಡ ಸಾಹಿತ್ಯವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಕೊಳಲು, ಕನ್ನಡ ಡಿಂಡಿಮ, ಪ್ರೇಮ ಕಾಶ್ಮೀರ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಪಕ್ಷಿಕಾಶಿ ಮುಂತಾದ ಕವನ ಸಂಕಲನಗಳನ್ನು ರಚನೆ ಮಾಡಿದ್ದಾರೆ. ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಕಾದಂಬರಿಗಳು, ನೆನಪಿನ ದೋಣಿಯಲ್ಲಿ ಅನ್ನುವಂಥದ್ದು ಆತ್ಮಕಥನ, ನಿರಂಕುಶ ಮತಿಗಳಾಗಿ, ಮನುಜಮತ ವಿಶ್ವಪಥ, ವಿಚಾರಕ್ರಾಂತಿಗೆ ಆಹ್ವಾನ ವೈಚಾರಿಕ ಕೃತಿಗಳು, ಶೂದ್ರ ತಪಸ್ವಿ, ಸ್ಮಶಾನ ಕುರುಕ್ಷೇತ್ರಂ, ಬೆರಳ್ಗೆ ಕೊರಳ್ ಇನ್ನು ಮುಂತಾದ ನಾಟಕಗಳನ್ನು ಕೂಡ ಇವರು ರಚನೆ ಮಾಡಿರ್ತಕ್ಕಂಥದ್ದು. ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಜ್ಞಾನಪೀಠ ಪ್ರಶಸ್ತಿಗಳು ದೊರಕಿರ್ತಕ್ಕಂಥದ್ದು. ಧಾರವಾಡದಲ್ಲಿ ನಡೆದಂತಹ 39ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಇವರು ಅಲಂಕರಿಸಿದರು. ಇವರಿಗೆ ಕೇಂದ್ರ ಸರ್ಕಾರದ ಪದ್ಮಭೂಷಣ ಪ್ರಶಸ್ತಿ ಹಾಗೂ ಕರ್ನಾಟಕ ಸರ್ಕಾರದ ರಾಷ್ಟ್ರಕವಿ ಹಾಗೂ ಕರ್ನಾಟಕ ರತ್ನ ಬಿರುದು ಕೂಡ ನೀಡಿ ಗೌರವಿಸಲಾಗಿದೆ. ರಾಷ್ಟ್ರದ ಬದುಕಿನಲ್ಲಿ ರಾಜಕೀಯ ಅಧಿಕಾರ ಅಂತಿಮ ಅಲ್ಲ, ಪ್ರಭುತ್ವವು ನಾಡಿನ ಸಾಂಸ್ಕೃತಿಕ ಅಸ್ತಿತ್ವವನ್ನು ನಿರ್ಲಕ್ಷಿಸ್ತಾ ಇದೆ ಅಂತಕ್ಕಂಥದ್ದು. ರಾಜಕೀಯ ಪ್ರಭುತ್ವವು ನೈತಿಕ ಅಧಃಪತನದತ್ತ ಸಾಗಿದಾಗ ಸಾಂಸ್ಕೃತಿಕ ಶಕ್ತಿಗಳೇ ನಾಡಿನ ಅಂತಃಪ್ರಜ್ಞೆಯ ದ್ಯೋತಕವಾಗಿ ಪ್ರತಿರೋಧಿಸ್ತಾ ಬಂದಿರತಕ್ಕಂಥದ್ದು, ರಾಜ್ಯದ ಆತ್ಮಗೌರವವನ್ನು ಎತ್ತಿ ಹಿಡಿದಿರ್ತಕ್ಕಂಥದ್ದು. ಆಳುವವರ ಇಬ್ಬಂದಿತನದಿಂದಾಗಿ ಕರ್ನಾಟಕದ ಏಕತೆಗೆ ಧಕ್ಕೆ ಒದಗುತ್ತಿರುವ ಸಮಕಾಲೀನ ಸಂದರ್ಭದಲ್ಲಿ ಈಗ ನಿಮಗೆ ಕೊಟ್ಟಿರ್ತಕ್ಕಂತಹ ಕವಿತೆಯಲ್ಲಿ ಅತ್ಯಂತ ಮಾರ್ಮಿಕವಾಗಿ ಚರ್ಚಿಸುವ ಪ್ರಯತ್ನವನ್ನು ಮತ್ತು ಸಾಮಾಜಿಕವಾಗಿ ಅದನ್ನು ಅರ್ಥ ಮಾಡಿಕೊಳ್ಳಿ ಅನ್ನುವ ಉದ್ದೇಶದಿಂದ ಕುವೆಂಪುರವರು ರಚನೆ ಮಾಡಿರ್ತಕ್ಕಂಥದ್ದು ಅಂತ ನಾವಿಲ್ಲಿ ಕಾಣಬಹುದಾಗಿದೆ. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಂದು ಪದದ ಸಾಲಿನಲ್ಲಿರುವಂತಹ ಪ್ರತಿಯೊಂದು ಅಕ್ಷರಗಳು ಕೂಡ ನಮಗೆ ಹೇಳುತ್ತೆ ಈ ರಾಜಕೀಯದ ಇಬ್ಬಂದಿತನ ಏನೇನೆಲ್ಲ ಮಾಡ್ತಾ ಇದೆ, ಅದರಿಂದ ನಮ್ಮ ಕನ್ನಡದ ಸಾಂಸ್ಕೃತಿಕ ಒಂದು ಅಧಪತನ ಆಗುವಂಥದ್ದು ಅಥವಾ ಇನ್ನೇನೋ ಸಮಸ್ಯೆಗಳನ್ನು ತಂದೊಡ್ತಾ ಇರ್ತಕ್ಕಂಥದ್ದಕ್ಕೆ ಈ ರಾಜಕೀಯ ಪ್ರೇರಿತವಾದಂಥ ಅಥವಾ ರಾಜಕೀಯ ಪ್ರಭುತ್ವ ನಮ್ಮ ನೈತಿಕತೆಯನ್ನು ಕಿತ್ಕೊಳ್ತಾ ಇದೆ ಅನ್ನುವಂತಹ ನೋವು ಈ ಒಂದು ಪದ್ಯದಲ್ಲಿ ಕಂಡುಬರುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಪ್ರಜಾಪ್ರಭುತ್ವದ ಸಂದರ್ಭದಲ್ಲಿ ಸಾಂಸ್ಕೃತಿಕ ಆತ್ಮಚೈತನ್ಯ ಅತ್ಯಂತ ಮುಖ್ಯವಾಗಿರುತ್ತೆ ಅನ್ನೋ ಹಾಗೆ ಪ್ರಭುತ್ವ ಸಾಂಸ್ಕೃತಿಕ ಲೋಕಕ್ಕೆ ವಿನೀತವಾಗಿರಬೇಕು ಅನ್ನುವುದು ಕುವೆಂಪು ಅವರ ಉದ್ದೇಶ. ಪ್ರತಿಯೊಬ್ಬ ಕನ್ನಡಿಗನಲ್ಲೂ ಕೂಡ ಕನ್ನಡ ಕಾವ್ಯ ಪರಂಪರೆಯ ಸಂಪನ್ನತೆ ಸೂಕ್ಷ್ಮವಾಗಿ ಅಡಕವಾಗಿರುತ್ತೆ. ಆಳುವವರ ಅಹಮಿಕೆ ಅಥವಾ ಅಹಂಕಾರವನ್ನು ಪ್ರತಿರೋಧಿಸುವಂತಹ ಸಂಕಲ್ಪವನ್ನು ಎಲ್ಲರೂ ಕೂಡ ಮಾಡಬೇಕು. ಆ ಒಂದು ಪ್ರತಿಧ್ವನಿ ಎಲ್ಲರಲ್ಲೂ ಒಡಮೂಡಬೇಕು ಅನ್ನುವುದೇ ಈ ಒಂದು ಕವಿತೆಯ ಉದ್ದೇಶ ಅಥವಾ ಈ ಒಂದು ಕವಿತೆಯ ಕನಸು ಅನ್ನೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. ನಾನು ಈ ಪದ್ಯವನ್ನು ಒಂದು ಸಲ ಓದ್ಬಿಡ್ತೀನಿ, ಅದಾದ ಮೇಲೆ ಭಾವಾರ್ಥ, ಈ ಒಂದು ಪದ್ಯ ಏನನ್ನು ಹೇಳುವ ಪ್ರಯತ್ನವನ್ನು ಮಾಡಿದೆ ಸಂಪೂರ್ಣವಾಗಿ ಅನ್ನೋದನ್ನು ಭಾವಾರ್ಥ ರೂಪದಲ್ಲಿ ಹೇಳುವ ಪ್ರಯತ್ನವನ್ನು ಮಾಡ್ತೀನಿ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ಕೂಗಾಟದ ರಾಜಕೀಯ ನಾಟಕ. ಹರಸುತಿಹನು ದೇವಗಾಂಧಿ ಮಂತ್ರಿಸಿಹುದು ಋಷಿಯ ನಾಂದಿ, ತನಗೆ ತಾನೇ ಋತಸ್ಯಂದಿ ಅವಂಧ್ಯೆ ಕವಿಯ ಕಲ್ಪನಾ. ಓರ್ವನಾದೊಡೋರ್ವನಲ್ತು ಶಕ್ತಿ ಸರ್ವನಲ್ಪನ. ಹಿಂದದೊಂದು ಹಿರಿಯ ಕನಸು ಇಂದು ಕೋಟಿ ಕೋಟಿ ಮನಸ್ಸು, ಕೂಡಿ ಮೂಡಿ ನಿಂದ ನನಸು ತಡೆಯುವುದೇನು ನಿನ್ನ ಕಿನಿಸು. ಒಣರುವಲ್ತು ಜಲ್ಪನೆ ಭುವನ ವಂದ್ಯೆ ಕೇಳ್ ಅವಂದ್ಯೆ ಕವಿಯ ವಿಂಧ್ಯ ಕಲ್ಪನೆ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ಬೂಟಾಟದ ರಾಜಕೀಯ ನಾಟಕ. ಇಂದು ಬಂದು ನಾಳೆ ಸಂದು ಹೋಹ ಸಚಿವ ಮಂಡಲ ರಚಿಸುವೊಂದು ಕೃತಕವಲ್ತೋ ಸಿರಿಗನ್ನಡ ಸರಸ್ವತಿಯ ವಜ್ರಕರ್ಣ ಕುಂಡಲ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ನಾಲ್ಕು ದಿನದ ರಾಜಕೀಯ ನಾಟಕ. ನೃಪತುಂಗನೆ ಚಕ್ರವರ್ತಿ ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ, ಬಸವೇಶ್ವರ ನಾರಣಪ್ಪ ಸರ್ವಜ್ಞ ಷಡಕ್ಷರ, ಸರಸ್ವತಿಯೇ ರಚಿಸಿದೊಂದು ನಿತ್ಯ ಸಚಿವ ಮಂಡಲ ತನಗೆ ರುಚಿರ ಕುಂಡಲ. ಅಖಂಡ ಕರ್ನಾಟಕ ಅಲ್ತೋ ನಮ್ಮ ಕೀರ್ತಿ ಶನಿಯ ರಾಜಕೀಯ ನಾಟಕ.
ಬರಿಯ ಹೊಟ್ಟೆ ಬಟ್ಟೆಗಲ್ತೋ, ಪಕ್ಷ ಜಾತಿ ಕಲಹ ಕಲ್ತೋ, ಹಮ್ಮು ಬಿಮ್ಮು ಸೊಮ್ಮಿಗಲ್ತೋ, ಬಣ್ಣ ಚಿಟ್ಟೆ ಬಾಳಿಗಲ್ತೋ, ಜೋಳವಾಳಿ ಕೂಳಿಗಲ್ತೋ, ದರ್ಪ ಸರ್ಪ ಕಾರ್ಕೋಟಕ ಸ್ವಾರ್ಥ ಫಣ ಕ್ರೀಡೆಗಲ್ತೋ, ರಾಜಕೀಯ ಪೇಟಕ ಅಖಂಡ ಕರ್ನಾಟಕ. ಅಖಂಡ ಕರ್ನಾಟಕ ಸರಸ್ವತಿಯೇ ರಚಿಸಿದೊಂದ ರಾಜಕೀಯ ತ್ರೋಟಕ, ಮೆರೆಯಲಾತ್ಮ ಸಂಸ್ಕೃತಿ ಬೆಳಗ್ಗೆ ಜೀವ ದೀದಿತಿ, ಪರಮಾತ್ಮನ ಚರಣದೀಪ್ತಿ ಶರಣ ಹೃದಯಗಳಲ್ಲಿ ಹೊತ್ತಿ, ಉಸಿರುಸಿರನ ಹಣತೆ ಬತ್ತಿ ಉರಿಯಲೆಂದು ತಣ್ಣಗೆ ಬಾಳ್ ಸೊಡರ್ಗುಡಿಯ ನೆತ್ತಿ, ತನ್ನ ಮುಡಿಯ ಬಾನಿಗೆತ್ತಿ ಸೊಗಸಲೆಂದು ರಸಸ್ಫೂರ್ತಿ ಭಗವಂತನ ಕಣ್ಣಿಗೆ ಹಾಡುತಿಹೆನು ಕಂಡ ನಾನು ದಿಟ್ಟಿಗೇಡು ಹುಟ್ಟು ಕುರುಡು ಬುದ್ಧಿ ಬರಡು ಬೇರೆ ಹುರುಡು ಮೆಳ್ಳಗಣ್ಣ ಕಾಣೆ ನೀನು ಹೇಳು ತಪ್ಪು ನನ್ನದೇನು ಕರ್ನಾಟಕ ಎಂಬುದೇನು. ಹೆಸರೇ ಬರಿಯ ಮಣ್ಣಿಗೆ ಮಂತ್ರಕಣ ಶಕ್ತಿ ಕಣ ತಾಯಿ ಕಣ ದೇವಿ ಕಣ ಬೆಂಕಿ ಕಣ ಸಿಡಿಲು ಕಣ ಕಾವ ಕೊಲುವ ಒಲವು ಬಲವ ಪಡೆದ ಛಲದ ಚಂಡಿ ಕಣ ಋಷಿಯ ಕಾಣುವ ಕಣ್ಣಿಗೆ. ವಿರೋಧಿಗ ಸ್ಫೋಟಕ ಕಂಡ ಕವಿಗ ಕಂಡ ದೇವಿ ಕಣ ಕರ್ನಾಟಕ ಸರಸ್ವತಿಯೇ ರಚಿಸಿದೊಂದ ರಾಜಕೀಯ ತ್ರೋಟಕ ವಿರೋಧಿಗ ಸ್ಫೋಟಕ ಅಖಂಡ ಕರ್ನಾಟಕ ಅಲ್ತೋ ನಾವು ನರ್ತಿಪೊಂದು ರಾಜಕೀಯ ನಾಟಕ ಅಖಂಡ ಕರ್ನಾಟಕ ಅಖಂಡ ಕರ್ನಾಟಕ ಜೈ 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 ಅಖಂಡ ಕರ್ನಾಟಕ. ನೋಡಿ, ಪ್ರತಿಯೊಂದು ಪದದಲ್ಲಿಯೂ ಕೂಡ ಕರ್ನಾಟಕ ಅಖಂಡವಾದದ್ದು. ನಿಮ್ಮ ರಾಜಕೀಯದ ನಾಟಕಕ್ಕೆ ನಮ್ಮ ಸಂಸ್ಕೃತಿಯ ಅಧಃಪತನವನ್ನು ತಂದು ನಿಲ್ಲಿಸಬೇಡಿ, ಹಾಳು ಮಾಡಬೇಡಿ ಅನ್ನುವಂತಹ ಒಂದು ಬೇಡಿಕೆ ಈ ಒಂದು ಪದ್ಯದ ಪ್ರತಿ ಸಾಲಿನಲ್ಲೂ ಕೂಡ ಕಾಣ್ತಾ ಇದೆ. ಇದು ಬರೀ ಮಣ್ಣಲ್ಲ, ಮಂತ್ರಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಸಿಡಿಲು ಕಣ ಈ ನಮ್ಮ ಕರ್ನಾಟಕ ಅನ್ನುವ ಮಾತನ್ನು ಪ್ರತಿಯೊಂದು ಸಾಲಿನಲ್ಲಿಯೂ ಕೂಡ ಹೇಳುವ ಪ್ರಯತ್ನವನ್ನು ಸಾರ್ತಾ ಇದೆ ಕುವೆಂಪು ಅವರು ರಚಿಸಿರ್ತಕ್ಕಂತಹ ಈ ಒಂದು ಅದ್ಭುತ ಕವಿತೆ.